ಗಳತ್ಗಾದ ಮಿಥುನ್ ರಾಮಗೊಂಡ ಪಾಟೀಲ್ ಶ್ರೀ ಹಾಲಸಿದ್ಧನಾಥ ಸಕ್ಕರೆ ಕಾರ್ಖಾನೆಗೆ ಸ್ವೀಕೃತ ನಿರ್ದೇಶಕರಾಗಿ ಆಯ್ಕೆ, ಅಣ್ಣಾಸಾಬ್ ಜೊಲ್ಲೆ ಘೋಷಣೆ. ನಿಪ್ಪಾಣಿ ಶ್ರೀ ಹಾಲಸಿದ್ಧನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಸ್ವೀಕೃತ ನಿರ್ದೇಶಕರಾಗಿ ತಾಲೂಕಿನ ಗಳತಗಾ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಮಿಥುನ್ ರಾಮಗೊಂಡ ಪಾಟೀಲ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮೊನ್ನೆ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಶ್ರೀ ಹಾಲಸಿದ್ಧನಾಥ ಕಾರ್ಖಾನೆಯು ಜಿಲ್ಲೆಯಲ್ಲಿಯೇ ಗುಣಮಟ್ಟದ ಕಾರ್ಖಾನೆ ಎಂದು ಗುರುತಿಸಲ್ಪಡುತ್ತದೆ. ಕಾರ್ಖಾನೆಯು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಶಾಸಕಿ ಶಶಿಕಲಾ ಜೊಲ್ಲೆ ಇವರ ನೇತೃತ್ವದಲ್ಲಿ ಮತ್ತು ಉತ್ಕೃಷ್ಟ ನಿರ್ದೇಶಕರ ಮಂಡಳಿಯ ವಿಶೇಷ ಪ್ರಯತ್ನದಿಂದ ಪ್ರಗತಿ ಸಾಧಿಸುತ್ತಿದೆ. ಇಂದು ಸಹಕಾರಿ ಕ್ಷೇತ್ರದಲ್ಲಿ ಹಾಲಸಿದ್ಧನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ದೊಡ್ಡ ಹಾಗೂ ಗುಣಮಟ್ಟದ ಕಾರ್ಖಾನೆ ಕಡೆಗೆ ಹೋಲಿಕೆ ಮಾಡಲಾಗುತ್ತಿದೆ. ಇತ್ತೀಚೆಗೆ ನಡೆದ ವಾರ್ಷಿಕ ಮಹಾಸಭೆಯಲ್ಲಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಸ್ವೀಕೃತಿ ನಿರ್ದೇಶಕರಾಗಿ ಮಿಥುನ್ ರಾಮಗೊಂಡ ಪಾಟೀಲ್ ಆಯ್ಕೆಯ ಕುರಿತು ಮಾಹಿತಿಯನ್ನು ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅಧಿಕೃತವಾಗಿ ಘೋಷಿಸಿದರು. ಗಳತ್ಗಾದಂತಹ ಗ್ರಾಮೀಣ ಭಾಗದ ಸಾಮಾನ್ಯ ಕಾರ್ಯಕರ್ತನ ಸಾಮಾಜಿಕ ಕಾರ್ಯವನ್ನು ಗುರುತಿಸಿ ಕಾರ್ಖಾನೆಗೆ ಸ್ವೀಕೃತ ನಿರ್ದೇಶಕರಾಗಿ ಮಿಥುನ್ ಪಾಟೀಲ್ ಇವರ ಆಯ್ಕೆಯಿಂದಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ ಇವರು ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಈ ಸಂದರ್ಭದಲ್ಲಿ ಗಳತಗಾ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀಕಾಂತ್ ಬನ್ನಿ, ಮಾಜಿ ಉಪಾಧ್ಯಕ್ಷ ಭರತ್ ನಸ್ಲಾಪುರಿ, ಬಿಎಸ್ ಪಾಟೀಲ್, ಸಂಜಯ್ ಕೋತ್, ತಾತ್ಯಾಸಾಹೇಬ್ ಸದಲ್ಗಿ, ಚನ್ಗೌಂಡ ಪಾಟೀಲ್, ರಾಹುಲ್ ವಾಕ್ಪಾಟಿ, ಉತ್ತಮ್ ಚಿಂತಾಮಣಿ, ಬಾಬಾ ಸಾಹೇಬ್ ಕುನೂರಿ, ಅಶೋಕ್ ಪಾಟೀಲ್, ಮಹಾದೇವ್ ಪಾಟೀಲ್, ರಾಹುಲ್ ಜಾಧವ್, ಬಸು ಗೆಂಡೆ, ಅಣ್ಣಾ ಪಾಟೀಲ್, ಮಂಜಿತ್ ಪಾಟೀಲ್, ಗಿರೀಶ್ ಪಾಟೀಲ್, ರಾಕೇಶ್ ಪಾಟೀಲ್ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನಿಪ್ಪಾಣಿಯಿಂದ ಕೃಷ್ಣ ಅರ್ಗೆ.